ಸರ್, ನಾನು ರಮೇಶ್ ಅಂತ, ಬೀರ್ಮಾನಹಳ್ಳಿ ನಮ್ಮದು. ಕೋಲಾರಿಂದ 6 ಕಿಲೋಮೀಟರ್ ದೂರದಲ್ಲಿದ್ದೀವಿ. ಇದು ನಮ್ಮದು ಸೀಬೆ ಗಿಡ. ಇದು ತೈವಾನ್ ಪಿಂಕ್ ಅಂತ, ಲೈಟ್ ಪಿಂಕ್ ಅಂತ ಮಾಡಿದ್ವಿ. 4 ವರ್ಷ ಆಗಿದೆ ನಾವು ಬೆಳೆ ಮಾಡಿ. ಒಂದು 2 ವರ್ಷ ಸುಮಾರಾಗಿ ಅಂದಷ್ಟು ರೇಟ್ಗಳು ಸಿಕ್ತು. ಆನಂತರ ದಿನಗಳಲ್ಲಿ ಫುಲ್ ಬಿದ್ದೋಗಿದೆ, ಮಾರ್ಕೆಟಿಂಗೇ ಇಲ್ಲ, ಕೇಳೋರೇ ಇಲ್ಲ ಬಂದು.
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ RL Jalappa Narayana Heart Centre, STUMC campus, Tamaka, Kolar. 18003090309.
But ಮೀಡಿಯಾಗಳಲ್ಲಿ ಸಣ್ಣ ಪುಟ್ಟ ಯೂಟ್ಯೂಬ್ಸಲ್ಲಿ ಯೂಟ್ಯೂಬರ್ಸ್ ಏನು ಮಾತಾಡ್ತಾರೆ ಅಂದರೆ, ಒಂದು ಎಕರೆಗೆ ಒಂದು 25 ಲಕ್ಷ ಆಗ್ತದೆ, 30 ಲಕ್ಷ ಆಗ್ತದೆ, 50 ಲಕ್ಷ ಅಂತ ಆಸೆಗಳು ಹುಟ್ಟಿಸಿ ರೈತರನ್ನ ಆ ಗಿಡ ತಗೊಳ್ಳೋಂಗೆ ಮಾಡ್ತಾರೆ ಹೊರತು ಆ ಗಿಡ ತಗೊಂಡು ಉಣಿದಾದ್ಮೇಲೆ ಅವ್ರಿಗೆ ಹಣ ಅನ್ನೋದು ಬರೋದಿಲ್ಲ. ಈ ಥರ ಎಲ್ಲ ಬೆಳೆ ಪಾಪ ನಷ್ಟ ಆಗಿ ಇದಾಗಿದೆ. ನಮ್ಮದೆಲ್ಲನೂ ಸುಮಾರು 4 ಎಕರೆನಲ್ಲಿ ನಮ್ದು ಇವತ್ತು ಹೇಳ್ಬೇಕು ಅಂದರೆ ಒಂದು 25-30 ಲಕ್ಷ ನಷ್ಟ ಆಗಿದೆ. ಇದನ್ನು ಯಾವ ಅಧಿಕಾರಿಗಳಾಗಲಿ ಜನಪ್ರತಿನಿಧಿಗಳಾಗಲಿ ಯಾರೂ ಈ ಕಡೆ ಗಮನ ಹರಿಸಿ ರೈತರ ಬಗ್ಗೆ ಕಾಳಜಿಯಿಂದ ಮಾಡಬೇಕು ಅಂತ ಅನಿಸೋದೇ ಇಲ್ಲ ಅವ್ರಿಗೆ. ಅದೇ ಯಾರೂ ಇವರು ಬರಲಿಲ್ಲ, ವ್ಯಾಪಾರಸ್ಥರು ಬರಲಿಲ್ಲ. ಆದ ಕಾರಣ ಒಂದು 35ರಿಂದ 40 ಟನ್ ಮೇಲೆ ಬಿದ್ದಿದೆ ಕೆಳಗಡೆಗೆ. ಇವಾಗ ನಾವು ಹಾಕಿರ್ತಕ್ಕಂಥ ಕವರು, ಕೂಲಿ, ಆಮೇಲೆ ಅದಕ್ಕೆ ಹಾಕಿರ್ತಕ್ಕಂಥ ಫರ್ಟಿಲೈಸರ್ಸು, ಪೆಸ್ಟಿಸೈಡ್ಸು ಎಲ್ಲ ಕೂಡ ಕೂಲಿ ಜನ ಎಲ್ಲನೂ ಕೂಡ ನಷ್ಟ ಸರ್. ನಾವು ಮಾಡಿರೋ ಕೆಲಸ, ನಮ್ಮ ಶ್ರಮ ಎಲ್ಲನೂ ಕೂಡ ನಷ್ಟ ಆಗಿದೆ. ಏನೂ ಇಲ್ಲ ಸರ್. 25-30 ವರ್ಷದಿಂದ ನಮ್ಮಪ್ಪ ನಮ್ಮ ಮನೆಯವರೆಲ್ಲ ಅದೇ ವ್ಯವಸಾಯ ಮಾಡ್ಕೊಂಬಂದಿರೋದು, ನಾವು ಕೂಡ ಅದೇ ವ್ಯವಸಾಯ ಮಾಡ್ತಾಯಿದ್ದೀವಿ. ಏನೂ ಡೆವಲಪ್ ಆಗಿಲ್ಲ ಸರ್. ಹೊಸ ಇದ್ರ ಕಡೆ ದೃಷ್ಟಿ ಹಾಕಿದ್ವಿ. ಆ ದೃಷ್ಟಿನಲ್ಲಿ ಒಂದು ಸಲ ನೆಟ್ ಹೌಸ್ ಮಾಡಿದ್ದೆ ಈ 4 ಎಕರೆಗೂ ಸೇರಿ. ಬ್ಯಾಂಕಲ್ಲಿ ಸಾಲ ತಗೊಂಡಿದ್ದೆ. ಕೊನೆಗೆ ಒಂದು ಇದನ್ನು ಜಮೀನನ್ನು ಮಾರಿ ಅದನ್ನು ಸಾಲ ತೀರಿಸಿದ್ದೀನಿ. ಕೃಷಿಯಿಂದ ಚೆನ್ನಾಗೇನಾಗಿಲ್ಲ ಸರ್. ಹಿಂಗೆ ಎಲ್ಲ ಕಡೆ ಉಣ್ತಾಯಿದ್ರು, ವಿಚಾರಿಸಿದರೆ ಚೆನ್ನಾಗಿ ಬರ್ತದೆ, ಒಳ್ಳೆ ದುಡ್ಡು ಆಗ್ತದೆ ಅಂತೇಳಿ ಆಸೆ ಇಡ್ಸಿದ್ರು. ನಾವು ನಾರು ತೊಗೊಂಬಂದು ಉಣಿದ್ವಿ.
ಯಾವುದಿದು?
ಇದು ತೈವಾನ್ ಪಿಂಕ್ ಲೈಟ್ ಗೋಲ್ಡ್ ಅಂತ.
ಒಂದು ಕಾಯಿ ಎಷ್ಟು ತೂಕ ಬರುತ್ತೆ?
ಸರ್? 250ರಿಂದ 500, 600ವರೆಗೂ ಬರುತ್ತೆ ಸರ್. ಮೊದಲು ಒಂದು 2 ವರ್ಷದ ಹಿಂದ್ಗಡೆ ಸ್ವಲ್ಪ ಸುಮಾರಾಗಿತ್ತು. ಆಮೇಲೆ 2 ವರ್ಷದಿಂದ ಈಚೆಗೆ ಯಾರು ಕೇಳೋರೇ ಇಲ್ಲ ಮಾರ್ಕೆಟಲ್ಲಿ. ಏನು ನನಗೆ ಗೊತ್ತಿದ್ದಂಗೆ ಹೋದ ಸಲ ಲೆಕ್ಕ ಹಾಕಿದರೆ ಈ ಸಲ ಒಂದು 25-30 ಲಕ್ಷ ನಷ್ಟ ಆಗಿದೆ. ಎಲ್ಲ ಕುಲ್ಲೋಗಿದೆ ಸರ್. ಅಂದರೆ ಹೆವಿ ಟೈಮಿಂಗು, ಅಂದರೆ ಇವಾಗ ಸಮಯಕ್ಕೆ ಸರಿಯಾಗಿ ಕೀಳದೆ ಕಾಯಿ ಜಾಸ್ತಿ ದಿವಸ ಆದಮೇಲೆ ಕೀಳೋದಕ್ಕೆ ಹೋದರೆ ಅದು ಹಣ್ಣಾಗಿ ಉದುರೋಗಿದೆ. ಯಾರು ಕೇಳೋರಿಲ್ಲ ಸರ್ ಇದುವರೆಗೂ. ಹಂಗೆ ನಮ್ಮ ತೋಟದ ಹತ್ರ ಬಂದವರಿಲ್ಲ. 4 ತಿಂಗಳಾಗಿದೆ ನಮ್ಮ ಸ್ಟಾರ್ಟಾಗಿ, 4 ತಿಂಗಳಿಂದನೂ ಒಬ್ಬರು ಬಂದವರಿಲ್ಲ ಸರ್. ಇದು ಬರ್ತಾನೆ ಇರ್ತದೆ, ರಿಮೈನಿಂಗ್ ಬರ್ತಾನೆ ಇರ್ತದೆ. ಅದಕ್ಕೆ ನಾನು ಈಗ ಜೀರೋ ಕಟ್ಟಿಂಗ್ ಮಾಡಿಬಿಟ್ಟು, ಅಂದರೆ ಈ ಹಸಿರು ಇದೆಯಲ್ಲ ಸೊಪ್ಪು ಕಾಯಿ ಎಲ್ಲ ಕಟ್ ಮಾಡಿಸ್ಬಿಡೋಣ ಅಂತಿದ್ದೀನಿ. ಎಲ್ಲ ಇಂಥವೆಲ್ಲ ಬೆಳೆಗಳು ಸುಮ್ಮನೆ ಆಸೆ ಇಡಿಸಿ ಮಾಡಿಸ್ತಕ್ಕಂಥ ಜನಗಳಿಗೆ ಉಗಿದು ಕಳಿಸ್ಬೇಕಷ್ಟೇ, ಅಷ್ಟು ಹೇಳ್ತೀನಿ ನಾನು.